Bihar ವಿಧಾನಸಭೆ ಚುನಾವಣೆಗೆ ಕ್ಷಣಗಣನೆ ದಿನಗಣನೆ ಆರಂಭವಾಗಿದೆ. ಈ ಹೊತ್ತಲ್ಲಿ ಕರ್ನಾಟಕ ಮೂಲದ ಏನು ಪೋಲ್ ಪಲ್ಸ್ ಅನಾಲಿಟಿಕ್ಸ್ ಅನ್ನೋ ಸಂಸ್ಥೆ ಒಂದು ಸರ್ವೆಯನ್ನ ಪಬ್ಲಿಷ್ ಮಾಡಿದೆ. ಬಿಹಾರದ ಮುಂದಿನ ಮುಖ್ಯಮಂತ್ರಿ ಯಾರು, ನಿಮ್ಮ ಆಯ್ಕೆ ಏನು ಅನ್ನೋದು ಪೋಲ್ ಪಲ್ಸ್ ಅನಾಲಿಟಿಕ್ಸ್ ಅವರ ಒಂದು ಪ್ರಶ್ನೆ ಆಗಿತ್ತು. ಅದಕ್ಕೆ ಆ ಸರ್ವೆಯ ರಿಪೋರ್ಟ್ನ ಪ್ರಕಾರ ತೇಜಸ್ವಿ ಯಾದವ್, ಲಾಲು ಪ್ರಸಾದ್ ಯಾದವ್ ಮಗ, 34.6% ವೋಟ್ ಅವ್ರಿಗಾದ್ರೆ, ಇನ್ನು ಹಾಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ NDA ಮುಖ್ಯಮಂತ್ರಿ ಅಭ್ಯರ್ಥಿ ಅವರೇ 17.4% ಬಂದಿದೆ. ಬಟ್ ಪ್ರಶಾಂತ್ ಕಿಶೋರ್ ಚಾಣಕ್ಯ, ಚುನಾವಣಾ ಚಾಣಕ್ಯ 18.2% ನಿತೀಶ್ ಕುಮಾರ್ಗಿಂತ ಮುಂದೆ ಇದ್ದಾರೆ. ಅಂಡ್ NDA ಮೈತ್ರಿಕೂಟದ LJP Lok Janshakti ಪಾರ್ಟಿಯ chirag Paswan 9.9% ಇದ್ದಾರೆ. ಇನ್ನು ಬಿಜೆಪಿಯ ಸಮರ್ ಚೌಧರಿ 9.6% ಇದೆ. ಸೊ ಆಗ ನೋಡಿದ್ರೆ ಲಾಲು ಪ್ರಸಾದ್ ಯಾದವ್ ಪುತ್ರ ತೇಜಸ್ವಿ ಯಾದವ್ 34.6% ಮತಗಳಿಕೆ, ಆ ಪರ್ಸೆಂಟೇಜ್ ಪ್ರಕಾರ ಅವರು ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನೋ ವಿಷಯದಲ್ಲಿ ಜನ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದಾರೆ, ಅವ್ರನ್ನ ಚೂಸ್ ಮಾಡ್ತಿದ್ದಾರೆ. ಹಂಗಂತ ಅವ್ರು ಮುಖ್ಯಮಂತ್ರಿ ಆಗ್ಬಿಡ್ತಾರೆ ಅಂತಲ್ಲ, ಜನರ ಆಯ್ಕೆ. ಈಗ ಯಾರಾಗಬೇಕು ರಾಜ್ಯದ ಮುಖ್ಯಮಂತ್ರಿ ಅಂದರೆ ಕುಮಾರಸ್ವಾಮಿ ಅಂತ ವೋಟ್ ಮಾಡ್ತಾರೆ. MLAಗಳಿಗೆ ಹೋಗ್ಬಿಟ್ಟು ಬೂತಲ್ಲಿ ಓಟ್ ಹಾಕ್ಬೇಕಾದ್ರೆ BJPಗೋ JDSಗೋ ಹಿಂಗೇನೋ ಹೊಡೆದಿರ್ತಾರೆ, ನಂಬರ್ ಬರಲ್ಲ. ಸೊ ಹಂಗೆ. ಸೊ ಹಾಗಾಗಿ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರಾಗಬೇಕು ಅಂತ ಪ್ರಶ್ನೆ ಕೇಳಿದಾಗ ಅದು ಬಹುತೇಕರ ಆಯ್ಕೆ ಅದು ತೇಜಸ್ವಿ ಯಾದವ್ ಆಗಿದೆ. ಇದು ಕರ್ನಾಟಕ ಮೂಲದ ಚುನಾವಣಾ ಸ್ಟ್ರಾಟಜಿ, ಪಾಲಿಸಿ ಎಲ್ಲವನ್ನು ಮಾಡುವಂಥ ಪೋಲ್ ಪಲ್ಸ್ ಅನಾಲಿಟಿಕ್ಸ್ ಈ ಸಂಸ್ಥೆಯ ಒಂದು ಸರ್ವೆ ರಿಪೋರ್ಟ್ ಇದು. ಹಾಗಾಗಿ ಬಿಹಾರ ಪಾಲಿಟಿಕ್ಸ್, ಕರ್ನಾಟಕದವ್ರಿಗೆ ರಾಜಕಾರಣ ಅಂದರೆ ಇಡೀ ದೇಶದ ಬಹಳ ಆಸಕ್ತಿ. ಹಾಗಾಗಿ ಬಿಹಾರದ ರಾಜಕಾರಣ ಕೂಡ ಒಂದು ರೀತಿ ಆಸಕ್ತಿ. ಹರಿಯಾಣಗೆ, ಉತ್ತರಾಖಂಡ್ಗೆ, ಜಾರ್ಖಂಡ್ಗೆಲ್ಲ ಹೋಲಿಕೆ ಮಾಡಿದ್ರೆ ಒಂದು ಉತ್ತರ ಪ್ರದೇಶ ಯೋಗಿ ಕಾರಣಕ್ಕೆ ಅದ್ರ ಬಗ್ಗೆ ಆಸಕ್ತಿ ಇರುತ್ತೆ. ಇನ್ನು ಬಿಹಾರ ಲಾಲು ಪ್ರಸಾದ್ ಯಾದವ್ ಕಾರಣಕ್ಕೆ ಆಸಕ್ತಿ ಇರುತ್ತೆ, ನಿತೀಶ್ ಕುಮಾರ್ ಕಾರಣಕ್ಕೆ ಆಸಕ್ತಿ ಇರುತ್ತೆ. ಯಾಕಂದ್ರೆ ಈ JDUನ ಜೀವಾಳ ನಮ್ಮ ಕರ್ನಾಟಕದ ಜಾರ್ಜ್ ಫರ್ನಾಂಡಿಸ್ ಅವರು ಆ JDUನ ಶಕ್ತಿಯಾಗಿದ್ರು. ಹಾಗಾಗಿ ಬಿಹಾರದ ಪಾಲಿಟಿಕ್ಸ್ ಬಗ್ಗೆ ನಮ್ಮ ಕನ್ನಡಿಗರಿಗೆ ಬಹಳಷ್ಟು ಆಸಕ್ತಿ ಇದೆ. ಅದು ಉತ್ತರ ಪ್ರದೇಶದಷ್ಟೇ ಅಂತಂದ್ರೆ ತಪ್ಪಾಗಲ್ಲ. ಹಾಗೆ ಕರ್ನಾಟಕ ಮೂಲದ ಪೋಲ್ ಪಲ್ಸ್ ಅನಾಲಿಟಿಕ್ಸ್ ಸಂಸ್ಥೆಯ ಸರ್ವೆ ರಿಪೋರ್ಟ್ ಪ್ರಕಾರ ಮುಖ್ಯಮಂತ್ರಿ ಅಭ್ಯರ್ಥಿ ಆಯ್ಕೆಯ ವಿಷಯದಲ್ಲಿ ಜನರ ಆಯ್ಕೆ ಅದು ಹೆಚ್ಚಿನ ಪರ್ಸೆಂಟೇಜ್ ಅದು ತೇಜಸ್ವಿ ಯಾದವ್, RJD ಆ ಪಾರ್ಟಿಯ ತೇಜಸ್ವಿ ಯಾದವ್, ಲಾಲು ಪ್ರಸಾದ್ ಯಾದವ್ ಮಗ ಬರ್ತಿದ್ದಾರೆ. ಬಟ್ ರಿಸಲ್ಟ್ ಅದು ಬೇರೆ ಆಗಿರುತ್ತೆ. ಬೇರೆ ಮೀನ್ಸ್ ಯಾಕಂದರೆ ಇದು ಮುಖ್ಯಮಂತ್ರಿ ಅಭ್ಯರ್ಥಿ ಯಾರಾಗಬೇಕು, ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಪ್ರಶ್ನೆಗೆ ಸಿಕ್ತಂಥ ಉತ್ತರ ಮತ್ತು percentage of votes. But MLA ಆಯ್ಕೆ ಆದಮೇಲೆ ಆ ನಂಬರ್ ಮೇಲೆ ತಾನೇ CM ಆಯ್ಕೆ ಆಗೋದು. ಸೊ ಹಾಗಾದ್ರೆ ಬಹುಮತ ಬೇಕಾಗತ್ತೆ, ಅದರ ಲೆಕ್ಕಾಚಾರ ಬೇರೆ ಇರುತ್ತೆ ಅಂತ ಹೇಳ್ತಾ ತಾವೇನು ಹೇಳ್ತೀರಿ? ಬಿಹಾರ ಪಾಲಿಟಿಕ್ಸ್ ಬಗ್ಗೆ ನಿಮ್ಗೇನು ಗೊತ್ತು?
ಇಲ್ಲಿ NDA ಮೈತ್ರಿಕೂಟ JDU, LJP, BJP ಅಧಿಕಾರಕ್ಕೆ ಬರುತ್ತಾ ಅಥವಾ NDA ಮೈತ್ರಿಕೂಟ ಕಾಂಗ್ರೆಸ್, RJD ಅವರು ಅಧಿಕಾರಕ್ಕೆ ಬರ್ತಾರಾ? ಇನ್ನು ಪ್ರತಿ ಬಾರಿ ಬೇರೆ ಬೇರೆ ರಾಜ್ಯದಲ್ಲಿ ಚುನಾವಣೆ ಆದಾಗ ಆ ಮುಸಲ್ಮಾನ ಮತಗಳು ವಿಭಜನೆಯಾಗಿ ಬಿಜೆಪಿಗೆ ಅನುಕೂಲ ಆಗುತ್ತೆ ಅನ್ನೋ ಆರೋಪ ಇತ್ತು. ಅದು MIM Asaduddin Owaisi ಬಗ್ಗೆ ಬಹಳ ಆರೋಪ ಇತ್ತು. But for the first time Asaduddin Owaisi ಕೇಳಿದ್ದಾರೆ RJDಗೆ, ನಮಗೂ ಸೀಟ್ ಕೊಡಿ, ನಿಮ್ಮ ಜೊತೆ ನಿಲ್ತೀವಿ, ಮತ ವಿಭಜನೆ ಆಗಲ್ಲ ಅಂತ. ಆದರೆ RJD ಅವರು ಕ್ಯಾರೇ ಅಂತಿಲ್ಲ ಓವೈಸಿನ. ಬಟ್ ಓವೈಸಿ ರೊಚ್ಚಿಗೆದ್ದು ಕ್ಯಾಂಡಿಡೇಟ್ಗಳು ಜಾಸ್ತಿ ಹಾಕಿದ್ರೆ ಅದು RJDಗೆ ಕಾಂಗ್ರೆಸ್ಗೆ ಹೊಡೆತ ಬೀಳ್ಬೋದೇನೋ. ಇನ್ನು ಪ್ರಶಾಂತ್ ಕಿಶೋರ್ ಕೂಡ ಒಂದಷ್ಟು 18% ಮೋರ್ ದೆನ್ ನಿತೀಶ್ ಕುಮಾರ್ಗಿಂತ ಹೆಚ್ಚು ಮತಗಳನ್ನ ಪಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವ್ರ ಪಕ್ಷ ಅದೆಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಎಸ್, ನಿಮ್ಮ ಬಗ್ಗೆ ನಿಮ್ಗೇನು ಗೊತ್ತು ಬಿಹಾರ ರಾಜಕಾರಣ, ತಾವೇನು ಹೇಳ್ತೀರಿ ಕಾಮೆಂಟ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.